ಇಪ್ಪತ್ತೈದನೇ ತಾರೀಕು ನಮ್ಮ ಇ ಒ ಅವರಿಗೆ ಒಂದು ಕಂಪ್ಲೇಂಟ್ ಮಾಡಿದ್ವಿ. ಆಮೇಲೆ ಇ ಒ ಅವರು ನಮಗೆ ಒಂದು ರಿಪ್ಲೈ ಕೊಟ್ಟಿದ್ದಾರೆ. ಆ ರಿಪ್ಲೈ ಏನಿದೆ ಅಂದರೆ, ಬಿ ಒ ಅವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕು, ತಪ್ಪಿದಲ್ಲಿ ನಿಮ್ಮ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲು ಮೇಲಧಿಕಾರಿಗಳಿಗೆ ಪತ್ರ ವ್ಯವಹಾರ ನಡೆಸಲಾಗುವುದು ಅಂತ ಇ ಒ ಅವರು ಬಿ ಒ ಅವರಿಗೆ ಒಂದು ಲೆಟರ್ ಹಾಕಿದ್ದಾರೆ. ಮತ್ತು ಅದೇ ದಿನ ನಾವು ಈ ಬಿ ಒ ಅವ್ರನ್ನು ಭೇಟಿ ಮಾಡಿ ಅವ್ರಿಗೂ ಸೇಮ್ ವಿಚಾರದ ಬಗ್ಗೆ ಒಂದು ಲೆಟ್ರ್ ಕೊಟ್ವಿ. ಆ ಲೆಟರ್ ಆಧಾರದ ಮೇಲೆ ಬಿ ಒ ಅವರು ಎಂಟು ಐದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವ್ರ ವ್ಯಾಪ್ತಿಗೆ ಬರುವಂಥ ಖಾಸಗಿ ಶಾಲೆಗಳಿಗೆ ಒಂದು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಏನಿದೆ ಅಂದರೆ, ಅದರಲ್ಲಿ ಶಾಲಾ ನೋಂದಣಿ ಮತ್ತು ಹೆಚ್ಚುವರಿ ಶುಲ್ಕ ತಗೊಂತಿದ್ದಾರೆ. ಅಧಿಕೃತ ಶುಲ್ಕ ಜೊತೆಗೆ ಅನಧಿಕೃತವಾಗಿ ಹೆಚ್ಚುವರಿ ಶುಲ್ಕ ತಗೊಂತಿದ್ದಾರೆ. ಮತ್ತೆ ಅಲ್ಲಿ ಯಾವುದೇ ಫೀಸನ್ನು ಪ್ರಕಟ ಮಾಡ್ತಾ ಇಲ್ಲ ಅವರು ಖಾಸಗಿ ಶಾಲೆಗಳಲ್ಲಿ.
ಬಿ ಅವರು ಇದನ್ನ ಯಾವ ಬಳಸ್ಕೊಂಡಿಲ್ಲ.
ಅದ್ರ ಬಗ್ಗೆ ನಮ್ಮ ದೂರಿದೆ. ಅವರು ಶುಲ್ಕನ ಪ್ರಕಟ ಮಾಡಬೇಕು. ಆ ಪ್ರಕಟ ಮಾಡೋದಕ್ಕೂ ಮುಂಚೆ ಬಿ ಒ ಅವ್ರ ಹತ್ರ ಪರ್ಮಿಷನ್ ಪರ್ಮಿಷನ್ ಅಂದರೆ ಅನುಮೋದನೆ ತಗೋಬೇಕು ಆ ಶುಲ್ಕಕ್ಕೆ. ಇಷ್ಟು ನಾವು ಪ್ರಕಟ ಮಾಡ್ತಿದ್ದೀವಿ ಅಂತ. ಸ್ಕೂಲ್ ಫೀಸ್ ಡಿಸೈಡ್ ಮಾಡೋರು ಸ್ಕೂಲ್ ಅವರೇನೆ, ಗೌರ್ಮೆಂಟ್ ಅವ್ರು ಡಿಸೈಡ್ ಮಾಡಲ್ಲ, ಬಿ ಒ ಡಿಸೈಡ್ ಮಾಡಲ್ಲ. ಅದನ್ನು ಪ್ರಕಟ ಮಾಡಿ ಆಮೇಲೆ ಪ್ರೊಸೀಜರ್ ಫಾಲೋ ಆಗೋದು, ಅಡ್ಮಿಷನ್ನು ಮತ್ತೊಂದು ಮಗದೊಂದು ಎಲ್ಲ. ಅದು ಫಾಲೋ ಆಗ್ತಿಲ್ಲ ಅನ್ನೋದು ನಮ್ಮ ದೂರು. ಬಿ ಒ ಅವ್ರಿಗೆ ಕೊಟ್ವಿ. ಆ ಬಿ ಒ ಅವರು ಈ ಲೆಟ್ರ್ ಮೇಲೆ ಎಲ್ಲ ಸ್ಕೂಲ್ಗಳಿಗೂ ಒಂದು ಲೆಟ್ರ್ ಹಾಕಿದ್ದಾರೆ. ಏನಂತ ಹಾಕಿದ್ದಾರೆ? ನಿಮ್ಮಲ್ಲಿ ಶಾಲಾ ನೋಂದಣಿ ಮತ್ತು ನೋಂದಣಿ ಸಂಖ್ಯೆ ಮತ್ತು ದಿನಾಂಕ, ಅನುಮತಿ ಪಡೆದ ಬೋಧನಾ ಮಾಧ್ಯಮ ಮತ್ತು ಪಠ್ಯಕ್ರಮ ತರಗತಿ, ಮಾನ್ಯತೆ ಪಡೆದ ವಿವರ, ಅನುಮತಿ ಪಡೆದಿರುವಂತೆ ತರಗತಿವಾರು ಲಭ್ಯವಿರುವ ಸೀಟುಗಳ ಸಂಖ್ಯೆ, ಶಾಲಾ ಶುಲ್ಕದ ಮಾಹಿತಿಯನ್ನು ಟೂ ಬಿ ಪ್ರಕಾರ ಪ್ರಕಟಿಸಿರುವ ಬಗ್ಗೆ ಫೋಟೋ ಮಾಹಿತಿ. ಅದರಲ್ಲಿ ಏನಿದೆ, class L K G, U K G ಮತ್ತು ಒಂದರಿಂದ ಹತ್ತು, ಅದರಲ್ಲಿ tuition fee, term fee, special development fee ಮತ್ತು ಟೋಟಲ್ ಅಂತ ಹಾಕ್ಬಿಟ್ಟು ಒಂದು ಇದನ್ನು ಕೊಟ್ಟಿದ್ದಾರೆ. ಆಮೇಲೆ ಆರನೇ ಪಾಯಿಂಟ್ ಏನಿದೆ, ಶಿಕ್ಷಕ ಮತ್ತು ಪೋಷಕರ ಸಂಘ ರಚಿಸಿರುವ ಬಗ್ಗೆ ಮಾಹಿತಿ. ಇದೆಲ್ಲ ಗೌರ್ಮೆಂಟ್ ಗೈಡ್ಲೈನ್ಸಲ್ಲಿ ಇದೆ, ಇದು ಯಾವುದೂ ಹೊಸದಲ್ಲ. ನಿಮ್ಮ ಹತ್ರ ಕಾಪಿ ಕೊಟ್ಟಿದ್ದೀನಿ, ಕರ್ನಾಟಕ ರಾಜ್ಯ ಪತ್ರ ಅಂತ, ಆ ಕಾಪಿನಲ್ಲಿ ಎಲ್ಲದೂ ಇದೆ. ಮತ್ತು ಏಳನೇದು ಏನಿದೆ ಅಂದರೆ, ಶಾಲೆಯಲ್ಲಿ ನಿಗದಿತ ವಿದ್ಯಾರ್ಹತೆ ಹೊಂದಿರುವ ಶಿಕ್ಷಕರ ನೇಮಕಾತಿ ವಿವರ, ಅದನ್ನು ಕ್ರಮ ಸಂಖ್ಯೆ ಮತ್ತು ಶಿಕ್ಷಕರ ಹೆಸರು, ನೇಮಕಾತಿ ದಿನಾಂಕ, ವಿದ್ಯಾರ್ಹತೆ, ಬೋಧನಾ ವಿಷಯ ಇದು ಬಿ ಒ ಅವ್ರಿಗೆ. ಯಾಕೆಂದರೆ ಏನು ಅಫಿಷಿಯಲ್ ಆಗಿ ಅನೌನ್ಸ್ ಮಾಡ್ತಾರೆ ಸ್ಕೂಲ್ನ ಸ್ಕೂಲಲ್ಲಿ, ಅದನ್ನು ಕೊಡಿ ಅಂತ ಕೇಳಿದ್ವಿ. ಅದಕ್ಕೂ ಇದುವರೆಗೂ ಬಿ ಒ ಅವರು ನಮಗೆ ರಿಪ್ಲೈ ಕೊಟ್ಟಿಲ್ಲ. ಮತ್ತು ಹಳೆ ಅದಕ್ಕೇನು ಕೊಟ್ಟಿದ್ದಾರೆ ಅಂದರೆ ಮೂರು ದಿನದಲ್ಲಿ ಕೊಡ್ತೀವಿ ಅಂತ ಮೊನ್ನೆ ಕೊಟ್ಟಿದ್ದಾರೆ ನಮಗೆ ಮಾಹಿತಿನ. ಈಗ ನಾವು ಕೇಳ್ತಿರೋದು ಒಂದೇ, ಗೌರ್ಮೆಂಟ್ ಗೈಡ್ಲೈನ್ಸ್ ಏನಿದೆ, ಈ ಕರ್ನಾಟಕ ರಾಜ್ಯ ಪತ್ರ ಏನಿದೆ, ಈ ಪ್ರಕಾರ ಎಲ್ಲ ಸ್ಕೂಲ್ಗಳಲ್ಲೂ ಫೀಸನ್ನು ಪ್ರಕಟ ಮಾಡಬೇಕು, ಅದನ್ನು ಬಿ ಒ ಅವ್ರಿಗೆ ಕೊಡಬೇಕು, ಬಿ ಅವರು ಅದನ್ನು ಅನುಮೋದನೆ ಮಾಡಬೇಕು, ನಂತರ ಅವ್ರ ಅಡ್ಮಿಷನ್ ಪ್ರೋಸೆಸ್ ಶುರು ಮಾಡಬೇಕು. ಇದು ನಮ್ಮ ಬೇಡಿಕೆ ಅನ್ನೋದಲ್ಲ, ಅದು ಗೈಡ್ಲೈನ್ಸಲ್ಲಿ ಇದೆ, ಅದು ಫಾಲೋ ಆಗ್ತಿಲ್ಲ, ಫಾಲೋ ಮಾಡಿಸ್ಬೇಕು. ಇದನ್ನು ಬಿ ಅವರೇ ಫಾಲೋ ಮಾಡಿಸ್ಬೇಕು. ಮತ್ತು
ಫಾಲೋ ಮಾಡದೆ ಒಂದೂವರೆ ತಿಂಗಳಿಂದ ಅಡ್ಮಿಷನ್ಸ್ ಮಾಡ್ಕೊಂತಾರೆ. ಅದಕ್ಕೆ ಬೇಕಾದಂಥ ರೆಸಿಪ್ಟ್ ಇದೆ, ಅಡ್ಮಿಷನ್ ಮಾಡ್ಕೊಂಡಿರೋ ಅಂಥ ರೆಸಿಪ್ಟ್.
ಯಾವುದು ಫಾಲೋ ಆಗಿಲ್ಲ. ಹ್ಞೂ
ಈ ನಿಯಮಗಳನ್ನೆಲ್ಲ ದಾಳಿ ಗಾಳಿಗೆ ತೂರಿ ಹೆಂಗ್ ಅಡ್ಮಿಷನ್ ಮಾಡ್ಕೊಂತಾರೆ ಇವರು? ಯಾವ ಆಧಾರದ ಮೇಲೆ ಅಡ್ಮಿಷನ್ ಮಾಡ್ತಾರೆ?
ಪೋಷಕರು ಶಾಲೆಗಳಿಗೆ ಹೋಗಿ ಏನಾದ್ರು
ಇವ್ರನ್ನ ಯಾರು ಕಂಟ್ರೋಲ್ ಮಾಡ್ತಿಲ್ವಾ? ಇದು ನಮಗೆ ಬೇಕಾಗಿರೋ ಉತ್ತರ.
ಮತ್ತು ಇದರಲ್ಲಿ ಇನ್ನೊಂದು ಮೈನ್ ಏನಿದೆ ಅಂದರೆ, ಇಪ್ಪತ್ತೆಂಟು ಏಳು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾರ್ವಜನಿಕ ಶಿಕ್ಷಣ ಇಲಾಖೆ ಒಂದು ಆರ್ಡರ್ ಕೊಟ್ಟಿದೆ, ಜ್ಞಾಪನಾ ಪತ್ರ ಕೊಟ್ಟಿದೆ. ಅದರಲ್ಲಿ ಕೆಲವೊಂದು ಕೆಲವೊಬ್ಬರು ಕೋರ್ಟ್ಗೆ ಹೋಗಿದ್ದಾರೆ, ಅದರದ್ದು ರಿಟ್ ಸಂಖ್ಯೆನೂ ಇದೆ, ಕಾಪಿ ಕೊಟ್ಟಿದ್ದೀನಿ ನಿಮಗೆ. ಅದರಲ್ಲಿ ಆದೇಶ ಆಗಿರೋದೇನೆಂದರೆ, ಖಾಸಗಿ ಅನುದಾನ ರಹಿತ ಶಾಲೆಗಳ ಆಡಳಿತ ಮಂಡಳಿಗಳು ಉಲ್ಲೇಖ ಒಂದರಲ್ಲಿ ಹೊರಡಿಸಿರುವ ಮಾರ್ಗಸೂಚಿಯಂತೆ ಉಲ್ಲೇಖ ನಾಲ್ಕರಲ್ಲಿ ನಿಗದಿಪಡಿಸಿರುವ ಮಾನದಂಡಗಳ ಅನ್ವಯ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತನೇ ಸಾಲಿನಿಂದ ಜಾರಿಗೆ ಬರುವಂತೆ ಆದೇಶಿಸಿದೆ. ಅದರಂತೆ ಖಾಸಗಿ ಎಲ್ಲ ಖಾಸಗಿ ಅನುದಾನ ರಹಿತ ಶಾಲೆಗಳು ಮುಂದಿನ ಶೈಕ್ಷಣಿಕ ವರ್ಷದ ಶುಲ್ಕವನ್ನು ಉಲ್ಲೇಖ ನಾಲ್ಕರಂತೆ ಲೆಕ್ಕಾಚಾರ ಮಾಡಿ ಡಿಸೆಂಬರ್ ಅಂತ್ಯದ ಒಳಗೆ, ಯಾವಾಗ ಹೇಳಿ ಡಿಸೆಂಬರ್ ಅಂತ್ಯಕ್ಕೆ ಹೇಳಿದರು ಅವರು. ನಾವು ಇವ್ರಿಗೆ ಕೇಳ್ತಾ ಇರೋದು ಮೇ ತಿಂಗಳಲ್ಲಿ. ಶಾಲೆಯ ಎಲ್ಲ ಸೂಚನಾ ಫಲಕದಲ್ಲಿ ಹಾಗೂ ಇಲಾಖಾ ವೆಬ್ಸೈಟ್ನಲ್ಲಿ ಪ್ರಕಟಿಸಿ ಅದರಂತೆ ಮುಂಬರುವ ಶೈಕ್ಷಣಿಕ ವರ್ಷದ ಪ್ರಕಟಿತ ಶುಲ್ಕವನ್ನು ಪಡೆಯಲು ಆದೇಶಿಸಿದೆ. ಕೋರ್ಟ್ ಆರ್ಡರ್ ಕೋರ್ಟ್ ಆರ್ಡರ್ ಮೇಲೆ ಇಲಾಖೆಯವರು ಆದೇಶ ಹೊರಡಿಸಿದ್ದಾರೆ, ಡಿಸೆಂಬರಲ್ಲೇ ಮಾಡಬೇಕಿದ್ನೆಲ್ಲ ಅಂತ. ಮೇ ಇದ್ರೂ ಯಾರು ಏನೂ ಮಾಡಿಲ್ಲ. ಈ ಬಗ್ಗೆ ಅಧಿಕಾರಿಗಳು ಯಾವುದೇ ಕ್ರಮನೂ ಕೈಗೊಂಡಿಲ್ಲ, ಅಡ್ಮಿಷನ್ ಮಾತ್ರ ಮಾಡ್ಕೊಂತ ಇದ್ದಾರೆ.
ಅಡ್ಮಿಷನ್ ಮಾತ್ರ ಮಾಡ್ಕೊಂತಾರೆ.
ಮತ್ತೆ ಈ ಕರ್ನಾಟಕ ರಾಜ್ಯ ಪತ್ರದಲ್ಲೂ ಇದೇ ಪಾಯಿಂಟ್ ಏನಿದೆಯೋ ಕೋರ್ಟ್ ಆರ್ಡರ್ ಕ್ಲಿಯರ್ ಆಗಿ ಉಲ್ಲೇಖ ಆಗಿದೆ ಎರಡ್ ಸಾವಿರದ ಹತ್ತೊಂಬತ್ತರಲ್ಲೇ. ಮತ್ತೆ ಇದರಲ್ಲಿ ಇನ್ನೂ ಒಂದು ಏನಿದೆ ಅಂದ್ರೆ, ಈ ಫೀ ಸ್ಟ್ರಕ್ಚರ್ ಅನ್ನ ಯಾವ ತರ ಕ್ಯಾಲ್ಕುಲೇಟ್ ಮಾಡಬೇಕು ಸ್ಕೂಲ್ಗಳಲ್ಲಿ, ಇದನ್ನ ಗೌರ್ಮೆಂಟ್ ಅವ್ರು ಮಾಡಲ್ಲ, ನಮ್ಮ ಜನಗಳಲ್ಲಿ ಒಂದಿದೆ ಗೌರ್ಮೆಂಟ್ ಅವ್ರು ಫಿಕ್ಸ್ ಮಾಡ್ತಾರೆ ಅಂತ. ಗೌರ್ಮೆಂಟ್ ಅವ್ರು ಫಿಕ್ಸ್ ಮಾಡಲ್ಲ, ಸ್ಕೂಲ್ ಅವರೇ ಫಿಕ್ಸ್ ಮಾಡಬೇಕು. ಅದಕ್ಕೆ ಗೌರ್ಮೆಂಟ್ ಗೈಡ್ಲೈನ್ಸ್ ಇದೆ, ಆ ಗೈಡ್ಲೈನ್ಸ್ ಪ್ರಕಾರ ಮಾಡಬೇಕು. ಮತ್ತೆ ಇದರಲ್ಲಿ ಇನ್ನೊಂದು ಮುಖ್ಯವಾದ ಪಾಯಿಂಟ್ ಏನಂದ್ರೆ, ಇದೆಲ್ಲ ಕ್ಯಾಲ್ಕುಲೇಟ್ ಆದ್ಮೇಲೆ ಲಾಸ್ಟ್ ಇಯರ್ ಶುಲ್ಕ ಇರುತ್ತಲ್ಲ, ಲಾಸ್ಟ್ ಇಯರ್ ಫೀಸ್ಗೂ ಈ ವರ್ಷಕ್ಕೂ ಯಾವ ಥರ ಇನ್ಕ್ರೀಸ್ ಮಾಡ್ಬೋದು ಅಂತ ಅದರಲ್ಲೇ ಕೊಟ್ಟಿದೆ. ಅದರಲ್ಲಿ ಏನಿದೆ ಅಂದರೆ ಮ್ಯಾಕ್ಸಿಮಮ್ ಫಿಫ್ಟೀನ್ ಪರ್ಸೆಂಟ್ ಅದರ ಒಳಗಡೆನೇ ಇರಬೇಕು, ಹೋದ ವರ್ಷದ್ದು ಫೀಸ್ಗೂ ಈ ವರ್ಷದ ಫೀಸ್ಗೂ ಕ್ಲಿಯರಾಗಿ ಮೆನ್ಷನ್ ಆಗಿದೆ ಅದು. ಮತ್ತು ಇನ್ನೊಂದು, ನಾವು ಇನ್ಸ್ಟಾಲ್ಮೆಂಟ್ ಕೇಳ್ತಾರೆ ಕೆಲವು ಪೇರೆಂಟ್ಸು ಕಟ್ಟಕ್ಕಾಗಲ್ಲ ಅಂತ, ಅದು ಕ್ಲಿಯರ್ ಆಗಿದೆ, ನಾವು ಕೇಳೋಂಗಿಲ್ಲ, ಬೈ ಡಿಫಾಲ್ಟು ಮೆನ್ಷನ್ ಆಗಿದೆ ಅದರಲ್ಲೇ. ದಾಖಲಾತಿ ಸಮಯದಲ್ಲಿ ಒಂದು ಕಂತು ತಗೋಬೇಕು ಏಪ್ರಿಲ್ ಮೇ ತಿಂಗಳಲ್ಲಿ, ಮತ್ತು ಮೊದಲ ಅವಧಿಯ ಶುಲ್ಕ ಅಂತ ಆಗಸ್ಟ್ ಸೆಪ್ಟೆಂಬರಲ್ಲಿ ಒಂದು ಕಂತು ತಗೋಬೇಕು, ಎರಡನೇ ಅವಧಿಯ ಶುಲ್ಕ ಅಂತ ಡಿಸೆಂಬರ್ ಮತ್ತು ಜನವರಿನ ತಗೋಬೇಕು. ಇದು ಯಾರು ಕೇಳಂಗಿಲ್ಲ, ಬೈ ಡಿಫಾಲ್ಟ್ ಇದು. ಪೇರೆಂಟ್ ಇದನ್ನ ಕೇಳಿದ್ರೆ ಸ್ಕೂಲವ್ರು ಕೊಡಲೇಬೇಕು ಬೈ ಡಿಫಾಲ್ಟ್, ಇದು ರಾಜ್ಯಪತ್ರದ ಆದೇಶ. ಇಷ್ಟೆಲ್ಲ ಫಾಲೋ ಮಾಡ್ತಿಲ್ಲ, ಮತ್ತು ಇದನ್ನ ಫಾಲೋ ಮಾಡಬೇಕಾದ ಅಧಿಕಾರಿಗಳು ಫಾಲೋ ಮಾಡ್ತಿಲ್ಲ. ಇದೇನಿದೆ ಫಾಲೋ ಮಾಡಿ ಅಂತ ಅಷ್ಟೇ ನಾವು ಹೇಳ್ತಾ ಇರೋದು.
ಸರ್, ನಿಮ್ಮ ಪ್ರಕಾರ ಎಷ್ಟು ಖಾಸಗಿ ಶಾಲೆಗಳು ನಿಮ್ಮ ಪ್ರಕಾರ?
ಸರ್ ಡೀಟೇಲ್ ಕೊಟ್ಟಿಲ್ಲ ಸರ್, ಬಿ ಅವರು ನಮಗೆ ಕೇಳಿದ್ದೀವಿ, ಕೊಟ್ಟಿಲ್ಲ,
ಫಾರ್ಟಿ ಇದೆ ಅಂತ ಹೇಳಿದ್ರು.
ಅಲ್ಲ, ಈಗ ನೀವು ಎಲ್ಲ ಶಾಲೆಗಳಲ್ಲೂ ಫಾಲೋ ಅಪ್ ಮಾಡ್ತಿಲ್ಲ ಅಂತನಾ ಅಥವಾ ಯಾವ್ದಾದ್ರು ಪರ್ಟಿಕ್ಯುಲರ ಇದು ನಿಮ್ಮ ಇದು
ರಿಟರ್ನಲ್ಲಿ ಕೊಟ್ಟಿಲ್ಲ.
ಸದ್ಯಕ್ಕೆ C B S C ಮಾತ್ರ.
ಪರ್ಟಿಕ್ಯುಲರ್ ಆಗಿ C B S C ಶಾಲೆಗಳಲ್ಲಿ ಪಾಲನೆ ಆಗ್ತಿಲ್ಲ.
ಹ್ಞೂ ಬೇರೆ ಕಡೆ ಫಾಲೋ
ಸಿ ಬಿ ಎಸ್ ಸಿ ಮತ್ತು I C S C.
ಸ್ಟೇಟ್ Syllabus ಏನೋ ಅಂತ ತೊಂದರೆ ಕಾಣ್ತಿಲ್ಲ. But C B S C, I C S C syllabus ಇರ್ತಕ್ಕಂಥದ್ದು ಮೂರು ಶಾಲೆ ಇದೆಯಲ್ಲ, ಈ ಮೂರು ಶಾಲೆಯವರು ಅತಿ ಹೆಚ್ಚಿನದಾಗಿ, ಮೂರ್ನಾಲ್ಕು ಶಾಲೆಗಳವರು ಅತಿ ಹೆಚ್ಚು ಫೀಸ್ ಕಲೆಕ್ಷನ್ ಮಾಡ್ತಿದ್ದಾರೆ.
ನಾಲ್ಕು.
ಅದಕ್ಕೊಂದು ಗೌರವಯುತವಾಗಿ ಒಂದು ಫೀಸ್ನ ಇದು ಮಾಡಿ, ಫಿಕ್ಸ್ ಮಾಡಿ, ಅಧಿಕೃತ ಆ, ಅದ್ರ ಪ್ರಕಾರ ತಗೊಳ್ಳಿ.
ಅಂದರೆ ಗೌರ್ಮೆಂಟ್ ನಾಮ್ಸ್ ಏನಿದೆ ಆ ಥರಲ್ಲೇ ಫಿಕ್ಸ್ ಮಾಡಿ, ಅದನ್ನು ಬಿಟ್ಟು ಬೇರೆ ಏನೂ ಮಾಡಿ ಅಂತ ಹೇಳ್ತಾ ಇಲ್ಲ ನಾವು. ನಮ್ಮ ಕೈಲಿ ಎಷ್ಟು ಬರುತ್ತೋ ಅಷ್ಟು.
ಅದ್ರ ಏನಿದೆ ಅದ್ರ ಪ್ರಕಾರ ತಗೊಳ್ಳಿ. ನಾವೇನು ಅತಿ ಕಮ್ಮಿನೂ ಮಾಡಿ ಅಂತ ನಾವು ಕೇಳ್ತಿಲ್ಲ. ಅದೇನು ನಾಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ ಅದ್ರ ಪ್ರಕಾರ ನೀವು ತಗೊಳ್ಳಿ. ಒಂದು ಇನ್ಸ್ಟಾಲ್ಮೆಂಟ್ಸ್ ಕೊಡಿ, ಒಳ್ಳೆ ಟೀಚರ್ಸ್ ನೀಡಿ, ಒಳ್ಳೆ ಅಟ್ಮಾಸ್ಫಿಯರ್ ಇರಲಿ. ಇವತ್ತು ಶಾಲೆಗೆ ಹೋದರೆ ಎಲ್ಲರಿಗೂ ಅನುಭವ ಆಗಿದೆ. ನೀವೆಲ್ಲ ಪತ್ರಿಕಾ ಮಾಧ್ಯಮದವರು ಇದ್ದೀರಾ, ನಿಮಗೂ ಕೂಡ ತಲುಪಿದೆ ವಿಚಾರ ಅಂತೀನಿ. ನಮ್ಮ ಪ್ರಿನ್ಸಿಪಾಲ್ರುಗಳು ಮಾತಾಡೋ ರೀತಿ ನೋಡ್ಬಿಟ್ರೆ ಆ, ನಾವಲ್ಲಿ ಹೋಗಂಗಿಲ್ಲ, ನಮ್ಮ ಮಕ್ಕಳನ್ನ ಸೇರಿಸಿ ಮುಂದೆ ಹೆಂಗಪ್ಪ ಎಜುಕೇಷನ್ ಅನ್ನೋದು ಆಗಿದೆ.